Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಸೊ ನೀವು ನೋಡ್ತಾ ಇದ್ದೀರಾ GangaIAS Kannada ಚಾನಲನ್ನು. ಸೊ ಸ್ನೇಹಿತರೆ, ಇವತ್ತು ಈ ಒಂದು ವಿಡಿಯೋವನ್ನು ಒಂದು ಪ್ರಶ್ನೆಯಿಂದ ಶುರು ಮಾಡೋಣ. ಏನಂದರೆ, ಒಂದೇ ವರ್ಷದಲ್ಲಿ ಉಪಗ್ರಹ ಉಡಾವಣೆ, ಮನುಷ್ಯನನ್ನು ಅಂತರಿಕ್ಷಕ್ಕೆ ಕಳುಹಿಸುವ ತಯಾರಿ, ಇನ್ನು ಚಂದ್ರನ ಅಧ್ಯಯನ ಮತ್ತು ಸೂರ್ಯನ ಸಂಶೋಧನೆ, ಇವೆಲ್ಲ ಸಾಧನೆ ಮಾಡಿದ ಸಂಸ್ಥೆ ಯಾವುದು? ಹೌದು ಸ್ನೇಹಿತರೆ, ಅದು ನಮ್ಮದೇ ಆದ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ, ಅಂದರೆ ಇಸ್ರೋ. ಸೊ ಈ ಒಂದು ಟಾಪಿಕ್ ಏನಿದೆ, ಇದು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಇಸ್ರೋಗೆ ಏಕೆ ವಿಶೇಷ ಅನ್ನೋದನ್ನು ಈಗ ಸರಳವಾಗಿ ಅರ್ಥ ಮಾಡಿಕೊಳ್ಳುವಂಥ ಟಾಪಿಕ್ ಆಗಿದೆ. ಹಾಗಾಗಿ ಈ ವಿಡಿಯೋ U P S C prelims ಮತ್ತು ಮೇನ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇನ್ನು ಮೊದಲನೇದಾಗಿ GaganyaanMission ಪ್ರಗತಿ. ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಸ್ರೋ Gaganyaan Missionಗೆ ಸಂಬಂಧಿಸಿದಂತೆ ಹಲವಾರು ಯಶಸ್ವಿ crew module test, human rating launch vehicles ಪರೀಕ್ಷೆಗಳನ್ನು ನಡೆಸಿದೆ. ಇದು ಭಾರತವನ್ನು ಮಾನವ ಸಹಿತ ಬಾಹ್ಯಾಕಾಶ ಯಾತ್ರೆ ಮಾಡುವ ದೇಶಗಳ ಪಟ್ಟಿಗೆ ಸೇರಿಸುವ ಮಹತ್ವದ ಹೆಜ್ಜೆಯಾಗಿದೆ. ಇನ್ನು ಎರಡನೇದಾಗಿ Aditya L one mission data ಉಪಯೋಗ. ಇದು AdityaL ಒನ್ ಉಪಯೋಗದಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೂರ್ಯನ corona, solar wind, solar storms ಬಗ್ಗೆ ಅತ್ಯಂತ ಉಪಯುಕ್ತ ಡೇಟಾ ಲಭಿಸಿದೆ. ಈ ಮಾಹಿತಿಯನ್ನು ಸ್ಪೇಸ್ ವೆದರ್ ಪ್ರೆಡಿಕ್ಷನ್ ಮತ್ತು ಸ್ಯಾಟಲೈಟ್ ಸೇಫ್ಟಿಗೆ ಬಳಸಲಾಗುತ್ತಿದೆ. ಇದು ಯು ಪಿ ಎಸ್ ಸಿ ಆ್ಯಂಗಲಲ್ಲಿ ನೋಡೋದಾದರೆ ಇದು ಸ್ಪೇಸ್ ವೆದರ್, ಸೋಲಾರ್ ಸ್ಟಡೀಸ್ ಇದು ಇಂಪಾರ್ಟೆಂಟ್ ಆಗುತ್ತದೆ. ಇನ್ನು ಮೂರನೆಯದು Chandrayaan ಮುಂದುವರೆದ ಅಧ್ಯಯನ. ಏನಂದರೆ, Chandrayaan ತ್ರೀ ಯಶಸ್ಸಿನ ನಂತರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚಂದ್ರನ ಮಣ್ಣು, ತಾಪಮಾನ ಮತ್ತು ಭೌಗೋಳಿಕ ರಚನೆ ಕುರಿತು ಹೆಚ್ಚಿನ ವೈಜ್ಞಾನಿಕ ವಿಶ್ಲೇಷಣೆ ನಡೆಸುತ್ತಿದೆ. ಇದು ಭವಿಷ್ಯದ Chandrayaan ಫೋರ್ ಮತ್ತು ಮಾನವ ಚಂದ್ರ ಮಿಷನ್ಗೆ ಅಡಿಪಾಯ ಹಾಕುತ್ತದೆ. ಇದು ಯು ಪಿ ಎಸ್ ಸಿ ಆ್ಯಂಗಲಲ್ಲಿ ಇಂಪಾರ್ಟೆಂಟ್ ಅಂದರೆ moon exploration, soft landing in situ experiment. ಇನ್ನು ನಾಲ್ಕನೆಯದು ಉಪಗ್ರಹ ಉಡಾವಣೆಯಲ್ಲಿ ದಾಖಲೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ISRO navigation, communication, earth observation ಉಪಗ್ರಹಗಳನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿದೆ. ಇದರಿಂದ ಕೃಷಿ, ಹವಾಮಾನ ಮುನ್ಸೂಚನೆ ಮತ್ತು ವಿಪತ್ತು ನಿರ್ವಹಣೆ ಕ್ಷೇತ್ರಗಳಿಗೆ ದೊಡ್ಡ ಲಾಭವಾಗಿದೆ. ಓಕೆ, ಇನ್ನು ಐದನೇದಾಗಿ ಅಂತಾರಾಷ್ಟ್ರೀಯ ಸಹಕಾರ. ಇಸ್ರೋ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅನೇಕ ದೇಶಗಳೊಂದಿಗೆ joint satellite missions, launch service ಮತ್ತು ಸ್ಪೇಸ್ ರಿಸರ್ಚ್ ಕೊಲ್ಯಾಬರೇಷನ್ ಮಾಡಿಕೊಂಡಿದೆ. ಇದು ಭಾರತದ ಸ್ಪೇಸ್ ಡಿಪ್ಲೊಮೆಸಿಯ ಶಕ್ತಿಯನ್ನು ತೋರಿಸುತ್ತದೆ. ಸ್ನೇಹಿತರೆ, ಯು ಪಿ ಎಸ್ ಸಿ ಎಕ್ಸಾಮ್ನ ಪರ್ಸ್ಪೆಕ್ಟಿವ್ ಆಗಿ ಇಸ್ರೋ ಎರಡು ಸಾವಿರದ ಇಪ್ಪತ್ತೈದನೇ ಸಾಧನೆಗಳು ಇನ್ನು ಹಲವು ಇದೆ. ಸೊ ಎಕ್ಸಾಮ್ಗೆ ರಿಲೆವೆಂಟ್ ಆಗಿ ಪ್ರಿಲಿಮ್ಸ್ನಲ್ಲಿ ಅಬ್ಜೆಕ್ಟಿವ್ ಕ್ವಶನ್ಸ್ಗಳನ್ನು, ಇನ್ನು ಮೇನ್ಸ್ನಲ್ಲಿ ಜಿ ಎಸ್ ಪೇಪರ್ ತ್ರೀನಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯ ಆನ್ಸರ್ಸ್ಗಳನ್ನು ಮತ್ತು ಎಸ್ಸೆ ಮತ್ತು ಇಂಟರ್ವ್ಯೂನಲ್ಲಿ ಕರೆಂಟ್ ಅಫೇರ್ಸ್ ಎಕ್ಸ್ಪ್ಲನೇಷನ್ ಎಲ್ಲದಕ್ಕೂ ಕೂಡ ಈ ಒಂದು ಟಾಪಿಕ್ ಅಥವಾ ಈ ಒಂದು ಸಬ್ಜೆಕ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತದೆ. ಸ್ನೇಹಿತರೆ, ಇಸ್ರೋ ಪಾಲಿಗೆ ಎರಡು ಸಾವಿರದ ಇಪ್ಪತ್ತೈದು ಸಾಧನೆಗಳ ಸಂಭ್ರಮ ಅಂತ ಹೇಳ್ಬೋದು ಅಥವಾ ಮೈಲುಗಲ್ಲುಗಳನ್ನು ಸಾಧಿಸಿದ ವರ್ಷ. ಎರಡು ಎಸ್ ಪಿ ಇ ಎಕ್ಸ್ ಉಪಗ್ರಹಗಳ ಯಶಸ್ವಿ ಡಾಕಿಂಗ್, ನೂರನೇ ಉಪಗ್ರಹ ಉಡಾವಣೆ ಮೂಲಕ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಶತಕದ ಸಾಧನೆ ಮತ್ತು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಗಳಲ್ಲಿ ಭಾರತೀಯನ ಮೊದಲ ಹೆಜ್ಜೆ, ಇಂಥ ಹಲವು ಫಸಲು ಈ ವರ್ಷದ ಇಸ್ರೋದ ಸಾಧನೆಯ ಬುಟ್ಟಿಗೆ ಸೇರಿದೆ. ಹಾಗಿದ್ಮೇಲೆ ಸ್ನೇಹಿತರೆ, ಒಂದೊಂದಾಗಿ ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಯಾಕಂದರೆ ಪ್ರಿಲಿಮ್ಸ್ಗೆ ಯಾವುದರಿಂದ ಅದು ಕೂಡ ಕ್ವಶನ್ಸ್ಗಳನ್ನು ಕೊಡಬಹುದು ಅಥವಾ ರಿವಿಷನ್ ಆಗಿ ಕೂಡ ಈ ವಿಡಿಯೋವನ್ನು ನೋಡ್ಬೋದು. ಯಾಕಂದರೆ prelims is very soon, okay, ತುಂಬಾ ನಿಯರ್ ಆಗಿ ಬರುವ ಬರ್ತಾ ಇದೆ ಪ್ರಿಲಿಮ್ಸ್ ಯು ಪಿ ಎಸ್ ಸಿಯಲ್ಲಿ. ಓಕೆ, ಹಾಗಾದರೆ ಬನ್ನಿ ನೋಡೋಣ, ಒಂದೊಂದಾಗಿ ಎಲ್ಲವನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋವನ್ನು ರಿವಿಷನ್ ದೃಷ್ಟಿಯಲ್ಲಿ ನೋಡ್ತಾ ಹೋಗಿ, ಯಾಕೆಂದರೆ ಇದಕ್ಕಿಂತ ಮುಂಚೆ ಎಲ್ಲಿ ಇಡೀ ವರ್ಷದ ನ್ಯೂಸ್ ಪೇಪರ್ಸ್ಗಳನ್ನು ನೀವು ಓದಿರ್ತೀರಾ ಮತ್ತು ಕರೆಂಟ್ ಅಫೇರ್ಸ್ಗಳನ್ನು ಕೂಡ ಓದಿರ್ತೀರಾ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಜೋಡಣೆ ಬೇರ್ಪಡಿಸುವಿಕೆ. ಓಕೆ, ಇದು ವರ್ಷಾರಂಭದಲ್ಲಿ ಅಂದರೆ ಜನವರಿ ಹದಿನಾರು ಇಸ್ರೋ ತನ್ನದೇ ಆದ ಡಾಕಿಂಗ್ ವ್ಯವಸ್ಥೆಯನ್ನು ಬಳಸಿಕೊಂಡು ಕಕ್ಷೆಯಲ್ಲಿ ಉಪಗ್ರಹ ಡಾಕಿಂಗ್ ಪ್ರಯೋಗವನ್ನು ಯಶಸ್ವಿಯಾಗಿ ನೆರವೇರಿಸಿತು. ಇದರಲ್ಲಿ ಬಾಹ್ಯಾಕಾಶದಲ್ಲಿ ನಿರ್ದಿಷ್ಟ ಕಕ್ಷೆಯಲ್ಲಿ ತಿರುಗುವ ಒಂದು ಉಪಗ್ರಹವು ಮತ್ತೊಂದು ಉಪಗ್ರಹವನ್ನು ಶೋಧಿಸಿ ಅದಕ್ಕೆ ತಾನೇ ಜೋಡಿಸಿಕೊಳ್ಳುವ ವ್ಯವಸ್ಥೆ ಇದು. ಈ ಉಪಗ್ರಹದ ಮೂಲಕ ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿರುವ ಅಮೆರಿಕ, ರಷ್ಯಾ, ಚೀನಾ ರಾಷ್ಟ್ರಗಳ ಗುಂಪಿಗೆ ಭಾರತ ಕೂಡ ಸೇರಿದೆ. ಇದೇ ರೀತಿಯಾಗಿ ಮಾರ್ಚ್ ಹದಿಮೂರರಂದು ಉಪಗ್ರಹಗಳನ್ನು ಬೇರ್ಪಡಿಸುವಲ್ಲಿಯೂ ಅಂದರೆ ಆನ್ ಡಾಕಿಂಗ್ ಕೂಡ ಯಶಸ್ವಿಯಾಯಿತು. ಇನ್ನು ಉಡಾವಣೆ ನೂರು ಅಥವಾ ನೂರು ಉಡಾವಣೆ ಹಂಡ್ರೆಡ್ ಅಂತ ಹೇಳಲಾಗುತ್ತೆ. ಇದೇನೆಂದರೆ ಇಸ್ರೋ ಸಾಧನೆಗೆ ಚಿಮ್ಮುಹಲಗೆ ಆಗಿರುವ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರ ಪ್ರತಿ ವರ್ಷ ಹಲವು ಉಪಗ್ರಹಗಳ ಉಡಾವಣೆಗೆ ಸಾಕ್ಷಿಯಾಗುತ್ತದೆ. ಆದರೆ ಈ ವರ್ಷದ ಜನವರಿ ಇಪ್ಪತ್ತೊಂಬತ್ತು ವಿಶೇಷ ದಿನವಾಗಿತ್ತು. ಏನೆಂದರೆ ಅದು ಈ ಕೇಂದ್ರದಿಂದ ನೂರನೇ ರಾಕೆಟ್ ಉಡಾವಣೆಯಾಗಿತ್ತು. G S L V F ಹದಿನೈದು ರಾಕೆಟ್ ಏನಿದೆ N V S zero two ಉಪಗ್ರಹವನ್ನು ಯಶಸ್ವಿಯಾಗಿ ಕಕ್ಷೆಗೆ ಸೇರಿಸಿತು. ಓಕೆ, ಇನ್ನು ಮೂರನೇದಾಗಿ ನಿಸಾರ್. ನಿಸಾರ್ನ ವಿಶೇಷತೆ ಏನಂದರೆ, ಇದನ್ನು ಭೂ ವೀಕ್ಷಣೆ ಉದ್ದೇಶದಿಂದ ಇಸ್ರೋ ಹಾಗೂ ಅಮೆರಿಕದ ನಾಸಾ ಜಂಟಿಯಾಗಿ ಅಮೆರಿಕದ ನಾಸಾ ಜಂಟಿಯಾಗಿ ಅಭಿವೃದ್ಧಿಪಡಿಸುವ ಉಪಗ್ರಹ ಆಗಿದೆ. ನಿಸಾರ್ ಅಂದರೆ NASA ISRO synthetic aperture radar ಆಗಿದೆ. ಸೊ ಇದರ ಉಡಾವಣೆ ಈ ಬಾರಿಯ ಮತ್ತೊಂದು ವಿಶೇಷವಾಗಿತ್ತು. ಇನ್ನು ಜುಲೈ ಮೂವತ್ತರಂದು ಈ ಉಪಗ್ರಹವನ್ನು ಹೊತ್ತು G S L V F ಹದಿನಾರನೇ ರಾಕೆಟ್ ಶ್ರೀಹರಿಕೋಟಾದಲ್ಲಿರುವ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಲ್ಲಿನ ಉಡ್ಡಯನ ನೆಲೆಯಿಂದ ಆಗಸಕ್ಕೆ ಚಿಮ್ಮಿತು. ಇನ್ನು ಭೂ ವೀಕ್ಷಣೆ ಉದ್ದೇಶದಿಂದ ಉಪಗ್ರಹ ನಿರ್ಮಾಣ ಮತ್ತು ಉಡಾವಣೆಗಾಗಿ ರೂಪಿಸಲಾಗಿರುವ ಬಾಹ್ಯಾಕಾಶ ಕಾರ್ಯಕ್ರಮವೇ ನಿಸಾರ್ ಆಗಿದೆ. ಇತರೆ ಪ್ಯಾರಾಚೂಟ್ ವ್ಯವಸ್ಥೆ ಏನು? ಇತರೆ ಗಗನಯಾನ್ ಯೋಜನೆಗಳಲ್ಲಿ ಬಳಸಲಾಗುವ ಬಾಹ್ಯಾಕಾಶ ಕೋಶವು ಭೂಮಿಗೆ ಮರಳುವಾಗ ಅದು ಯಶಸ್ವಿಯಾಗಿ ಭೂಸ್ಪರ್ಶಿಸುವಂತೆ ಮಾಡಲು ಪ್ಯಾರಾಚೂಟ್ ಆಧಾರಿತವಾಗಿ ಇಳಿಯುವ ವ್ಯವಸ್ಥೆಯ ಪರೀಕ್ಷೆಯನ್ನು ಇಸ್ರೋ ಆಗಸ್ಟ್ನಲ್ಲಿ ಯಶಸ್ವಿಯಾಗಿ ನಡೆಸಿತು. ಇದೇ ಪ್ಯಾರಾಚೂಟ್ ವ್ಯವಸ್ಥೆಯಾಗಿದೆ ಸ್ನೇಹಿತರೆ. ಇನ್ನು ಸಂವಹನ ಉಪಗ್ರಹ ಬಾಹುಬಲಿ. ಇಸ್ರೋ ಹೊಸ ತಲೆಮಾರಿನ ಸ್ವದೇಶಿ ನಿರ್ಮಿತ ಬಾಹುಬಲಿ ರಾಕೆಟ್ ಮೂಲಕ ಅತ್ಯಂತ ಭಾರವಾದ ಉಪಗ್ರಹವನ್ನು ಕಕ್ಷೆಗೆ ಸೇರಿಸುವ ಮೂಲಕ ಐತಿಹಾಸಿಕ ಸಾಧನೆ ಮಾಡಿದ್ದು ಇಸ್ರೋದ ಈ ವರ್ಷದ ಮತ್ತೊಂದು ಮೈಲುಗಲ್ಲು ಅಂತ ಹೇಳಬಹುದು. ಇದನ್ನು ಶ್ರೀಹರಿಕೋಟಾದ ಬಾಹ್ಯಾಕಾಶ ಕೇಂದ್ರದಿಂದ ನವೆಂಬರ್ ಎರಡರಂದು ನಾಲ್ಕು ಸಾವಿರದ ನಾಲ್ಕುನೂರ ಹತ್ತು ಕೆ ಜಿ ತೂಕದ ಸಂವಹನ ಉಪಗ್ರಹವನ್ನು ಹೊತ್ತು ಆಕಾಶಕ್ಕೆ ಚಿಮ್ಮಿತು, ಅಂದರೆ ಲಾಂಚ್ ಮಾಡಲಾಗಿತ್ತು. ಹಾಗೂ ಬಾಹುಬಲಿಯು ಆತ್ಮನಿರ್ಭರ್ ಭಾರತದ ಅಭಿಯಾನದ ಕ್ಷಣಗಳಿಗೆ ಸಾಕ್ಷಿಯಾಗಿತ್ತು. ಸ್ನೇಹಿತರೆ, ಇವೆಲ್ಲ ಸ್ಪೇಸ್ ಟೆಕ್ನಾಲಜಿಯಲ್ಲಿ ಆಗಿದ್ದಂಥ ವರ್ಷಪೂರ್ತಿ ಸಾಧನೆಯನ್ನು ನೋಡಿದ್ವಿ. ಇನ್ನು ರಕ್ಷಣಾ ಕ್ಷೇತ್ರ ಅಂದರೆ ಡಿಫೆನ್ಸ್ ಟೆಕ್ನಾಲಜಿಯಲ್ಲಿ ಯಾವೆಲ್ಲ ಸಾಧನೆಗಳಾಗಿದ್ದವನ್ನು ಸಂಕ್ಷಿಪ್ತವಾಗಿ ನೋಡ್ಕೊಳ್ಳೋಣ. ಸ್ನೇಹಿತರೆ, ಈ ವರ್ಷದ ಫೆಬ್ರವರಿ ಒಂದರಂದು ಡಿ ಆರ್ ಡಿ ಒ ಅಭಿವೃದ್ಧಿಪಡಿಸಿದ ಅತ್ಯಂತ ಕಡಿಮೆ ಎತ್ತರದಲ್ಲಿರುವ ವಾಯು ರಕ್ಷಣಾ ವ್ಯವಸ್ಥೆಯ V S H O R A D S ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಇದರ ಮೂಲಕ ಆರುನೂರು ಮೀಟರ್ನಿಂದ ಆರು ಕಿಲೋಮೀಟರ್ ದೂರದಲ್ಲಿರುವ ಗುರಿಯನ್ನು ನಾಶಪಡಿಸಬಹುದು. ಇನ್ನು ಲೇಸರ್ ಕಿರಣಗಳ ಮೂಲಕ ಶತ್ರುಗಳ ವಿಮಾನ, ಡ್ರೋನ್, ಕ್ಷಿಪಣಿಯನ್ನು ನಾಶ ಮಾಡುವ ಅಸ್ತ್ರ laser based directed energy weapon D R D O April ಹದಿಮೂರರಂದು ಈ ಸಾಧನದ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಿತು. ಗರಿಷ್ಠ ಮೂರು ಪಾಯಿಂಟ್ ಐದು ಕಿಲೋಮೀಟರ್ ದೂರದಲ್ಲಿರುವ ಗುರಿಗಳನ್ನು ಧ್ವಂಸ ಮಾಡಬಲ್ಲ ಸಾಮರ್ಥ್ಯ ಇದಕ್ಕಾಗಿದೆ.
ಇನ್ನು ಜುಲೈ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಂದು ಒಡಿಶಾದ ಕರಾವಳಿಯ ಅಬ್ದುಲ್ ಕಲಾಂ ದ್ವೀಪದಿಂದ ಪ್ರಳಯ್ ಕ್ಷಿಪಣಿಯ ಪರೀಕ್ಷಾರ್ಥ ಪ್ರಯೋಗ ಯಶಸ್ವಿಯಾಗಿ ನಡೆಯಿತು. ಇನ್ನು ಡ್ರೋನ್ ದಾಳಿ ಮೂಲಕ ನಡೆಸಬಹುದಾದ ನಿಖರ ನಿರ್ದೇಶಿತ ಕ್ಷಿಪಣಿ U L P G M V three ಪ್ರಯೋಗ ಜುಲೈ ಇಪ್ಪತ್ತೈದರಂದು ಯಶಸ್ವಿಯಾಗಿ ನಡೆಯಿತು ಸ್ನೇಹಿತರೆ. ಇನ್ನು ಡಿ ಆರ್ ಡಿ ಒ ವಿನ್ಯಾಸಗೊಳಿಸಿದ ದೇಶೀಯ ತಂತ್ರಜ್ಞಾನಗಳಲ್ಲಿ ವಿನ್ಯಾಸಗೊಳಿಸಿದ ಎಂ ಕೆ ಸೆಕೆಂಡ್ ಯಂತ್ರವನ್ನು ಆಗಸ್ಟ್ ಹನ್ನೊಂದರಂದು ಸೇ ಸೇನೆಗೆ ಸೇರ್ಪಡೆಗೊಳಿಸಲಾಯಿತು. ಇದು ಸ್ಫೋಟಕ ಅಡಗಿಸಿಟ್ಟ ಪ್ರದೇಶಗಳ ತಾಂತ್ರಿಕ ಗುರುತು ಮಾಡುವ ಮತ್ತು ಈ ಸಾಧನ ಸೇನಾ ಕಾರ್ಯಾಚರಣೆಗಳ ಕಾರ್ಯಕ್ಷಮತೆಯನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಯುದ್ಧ ವಿಮಾನ ಚಾಲನೆಯಲ್ಲಿರುವಾಗ ಆಮ್ಲಜನಕ ಉತ್ಪತ್ತಿ ಮಾಡಿ ಪೈಲಟ್ಗಳಿಗೆ ಪೂರೈಸುವ ಸಾಧನವೊಂದನ್ನು ಡಿ ಆರ್ ಡಿ ಒ ಅಭಿವೃದ್ಧಿಪಡಿಸಿತು ಸ್ನೇಹಿತರೆ. ಇನ್ನು ಇನ್ನು ಭೂಮಟ್ಟದಿಂದ ಅತಿ ಎತ್ತರದಲ್ಲಿ ಹಾರಾಡುವ ತೇಜಸ್ನಂತಹ ಲಘು ಯುದ್ಧ ವಿಮಾನದ ಪೈಲಟ್ಗಳಿಗೆ ಜೀವ ರಕ್ಷಕ ಆಮ್ಲಜನಕ ವ್ಯವಸ್ಥೆಯನ್ನು ಪೂರೈಸುವ ಸಾಧನೆ ಕೂಡ ಇದು ಆಗಿದೆ. ಇನ್ನು ಸ್ನೇಹಿತರೆ, ತುಂಬಾ ಮಹತ್ವವಾದ ವಿಷಯ ಏನಂದರೆ I S ಎಸ್ನಲ್ಲಿ ಮೊದಲನೇ ಅಂದರೆ ಭಾರತೀಯರು ಮೊದಲನೇದಾಗಿ ಹೋಗಿದ್ದು ಏನಂದರೆ ಆಕ್ಸಿಯಂ ಫೋರ್. ಇದು ಅಂತರಿಕ್ಷ ಕಾರ್ಯಕ್ರಮದ ಭಾಗವಾಗಿ ಜೂನ್ ಇಪ್ಪತ್ತೈದರಂದು ಭಾರತದ ಗಗನಯಾನಿ ಶುಭಾಂಶು ಶುಕ್ಲಾ ಹಂಗರಿ ಪೋಲೆಂಡ್ನ ಗಗನಯಾತ್ರಿಗಳೊಂದಿಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಐ ಅಂದರೆ I S ಎಸ್ಗೆ ತೆರಳಿದರು. ಸುಮಾರು ಹದಿನೆಂಟು ದಿನಗಳ ಗಗನಯಾತ್ರೆಯಲ್ಲಿ ಸಹ ವಿಜ್ಞಾನಿಗಳ ಜೊತೆಗೂಡಿ I S ಎಸ್ನಲ್ಲಿ ಅರವತ್ತಕ್ಕೂ ಹೆಚ್ಚು ಪ್ರಯೋಗಗಳನ್ನು ನಡೆಸಿದರು. ಭಾರತೀಯ ಹಾಗೂ ತುಂಬಾ ವಿಶೇಷವಾದದ್ದೇನೆಂದರೆ ಭಾರತೀಯರೊಬ್ಬರು I S ಎಸ್ಗೆ ಹೋಗಿದ್ದು ಇದೇ ಮೊದಲು. ಸ್ನೇಹಿತರೆ, ಬಾಹ್ಯಾಕಾಶದಲ್ಲಿ ಭಾರತ ಹಾರುತ್ತಿರುವುದು ಕೇವಲ ರಾಕೆಟ್ಗಳಿಂದಲ್ಲ, ನಮ್ಮ ವಿಜ್ಞಾನಿಗಳ ಕನಸುಗಳಿಂದ. ಎರಡು ಸಾವಿರದ ಇಪ್ಪತ್ತೈದು ಇಸ್ರೋಗೆ ಸಾಧನೆಯ ವರ್ಷ ಮಾತ್ರವಲ್ಲ, ಭಾರತದ ಭವಿಷ್ಯದ ಬಾಹ್ಯಾಕಾಶ ನಾಯಕತ್ವದ ಸೂಚನೆಯೂ ಕೂಡ ಹೌದು. ಸೊ ಸ್ನೇಹಿತರೆ, ಇಂತಹ U P S C oriented ಕನ್ನಡದಲ್ಲಿ ಸರಳವಾಗಿ ವಿವರಣೆಗಳು ಬೇಕಾದರೆ GangaIAS Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಮತ್ತೆ ಸಿಗೋಣ ಮತ್ತೊಂದು ರಿವಿಷನ್ ವಿಶೇಷ ಟಾಪಿಕ್ನೊಂದಿಗೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.